ಇಲ್ಲಿ ಇರುತ್ತೆ. ಒಂದು ವೇಳೆ ಅವರು ಅಲ್ಲಿ 7 ದಿನ ನಂತರ ಕೊಡದಿದ್ರೆ ನಮ್ಮ ಹೋರಾಟ ಮುಂದುವರಿತದೆ ಅವ್ರಿಗೆ.
ಪ್ರಶ್ನೆ ಇಲ್ಲ.
ಒಂದ್ ನಿಮಿಷ ರೀ. ಈಗ ಎಲ್ಲಾರು ಹೋಗ್ಯಾರ ಮ್ಯಾಗ, ಮ್ಯಾಗ ಹೋಗಿ ಅವ್ರ ಕೈಯಾಗ ಲೇಖನೆ ಮುಖಾಂತರ ಬರೆದು ಕೊಟ್ರತ್ತ. ಅದಕ್ಕೆ ನಾವು ಸ್ವಾಗತ ಮಾಡೋಣ. ಯಾರು ಇಲ್ಲಿ ಅವ್ರು ಹಿರಿಯರ್ ಅದಾರ, ಹಿರಿಯರ್ ಹೇಳತ್ತಾರ ಅಂದ್ರೆ ನಾವು ಕೇಳಬೇಕಾಗ್ತದ. ಅವ್ರ ಮುಂದೆ ಲೇಖನೆ ಒಳಗೆ ಬರೆದು ಕೊಟ್ರತ್ತ, ಹಂಗೆ ಕೊಟ್ಟಿಲ್ಲ. ನಾವು ನೆನಪಿಲ್ಲ, ಅವ್ರ ಮುಂದೆ ಹೇಳಿ ಕಳ್ಸಿದ್ರಂದ್ರ ನಾವು ಹೇಳ್ತಿತ್ತ. ಅವ್ರ ಮುಂದೆ ಲೇಖನೆ ಒಳಗೆ ಬರೆದು ಕೊಟ್ರಂದ್ರ ನಮ್ಮ ಸ್ನೇಹಿತರು
ಇಲ್ಲ, ನಿಮ್ ಮುಂದೆ ಎಲ್ಲರೂ ತೋರಿಸ್ತೇವೆ.
ಇಲ್ರಿ, ಕೆಲವೊಂದ್ ಜನ ತಪ್ಪು ತಿಳಿತಾರ. ಹೇಳ್ಬೇಕಾದ್ರೆ ಲೇಖನೆ ಒಳಗೆ ಬರೆದು
ನಿಮ್ಮ ಅನಿಸಿಕೆ ಹೇಳ್ರಿ.
ಇಲ್ಲ, ಇದು ಏನಪ್ಪಾ ಅಂತಂದ್ರೆ ಈಗ ಏನು ಅಧ್ಯಕ್ಷರು ಹೇಳಿದ್ರಲ್ಲ, ಅಧ್ಯಕ್ಷರು ಹೇಳಿದಾಗ ಎಲ್ಲ ಕೂಡ ಚರ್ಚೆ ಆಗ್ಯದ. ಒಂದು ಇನ್ನೊಂದು ಏನಂತಂದ್ರೆ ಈ ಸಬ್ಜೆಕ್ಟ್ ಸಂಬಂಧಪಟ್ಟ ಬರೆದು ಕೊಡ್ತಾರೆ.
ಹಚ್ಚುವುದಿಲ್ಲ. ಇದು ಏನೈತಿ, 7ನೇ ತಾರೀಕಿನ ಏನ್ ಫೋಟೋ ಈಗ ಹೆಂಗಿದೆ ಹಂಗೆ ಹಂಗೆ ಇಡ್ತೀವಿ. ಆ 7 ತಾರೀಕು ಮೀಟಿಂಗ್ ಆದ್ಮೇಲೆ ನಾವು ಎಲ್ಲ ಮಾಡ್ತೀವಿ. ಆದ್ದರಿಂದ ನೀವು ಯಾವುದು ಭಯ ಇದು ತೊಳೆಯೋದು ಅವಶ್ಯಕತೆ ಇಲ್ಲ. ನಿಮ್ಗೆ ಮಾಡ್ಕೊಡೋ ಜವಾಬ್ದಾರಿ ನಮ್ದದ, ನಾವು ಮಾಡ್ಕೊಡ್ತೀವಿ. ತಾವೆಲ್ಲರೂ ನಮ್ಮ ಜೊತೆಲಿ ಸಹಕಾರ ಮಾಡ್ರಿ. ಬಾಬಾ ಸಾಹೇಬ್ ಅಂಬೇಡ್ಕರ್ ಬಗ್ಗೆ ಬಿಜೆಪಿ ಅವರು, ಜೆಡಿಎಸ್ ಅವರು, ಪಕ್ಷೇತರರು, ಕಾಂಗ್ರೆಸ್ ಅವರು ಎಲ್ಲರೂ ಕೂಡಿ 35 ಜನ ಸೇರಿ ನಾವು ಒಂದ್ ಮನಸ್ಸಿನಿಂದ ನಿಮ್ಗೆ ಮಾಡ್ಕೊಡ್ತೀವಿ. ಯಾಕಂದ್ರೆ ಇದು ಒಂದು ಪಕ್ಷಾತೀತವಾಗಿ ನಾವು ಏನದ
ಸರ್, ಎಲ್ಲಿ ಮಾಡಿಕೊಡ್ತಾರೆ ಅಂತ ಹೇಳ್ರಿ ಅವ್ರಿಗೆ.
ಎಲ್ಲಿ ಮಾಡ್ಕೊಡ್ತೀರಿ?
ಒಬ್ಬೊಬ್ರು ಮಾತಾಡಿ.
ಒಂದ್ ನಿಮಿಷ ತಡ್ಕೋರಪ್ಪ. ಅವ್ರು ಮಾತಾಡ್ಲಕ್ ಕೊಡ್ರಿ.
ಈಗ ಎಲ್ಲಾರು ನೀವು ಸಂಘಟನೆ ಲೀಡರ್ಸ್ ಅದಿರಿ, ಎಲ್ಲಾರು ಕೂಡಿ ಬಂದಿರಿ. ನಿಮ್ದು ಅದು ಏನೈತಿಲ್ಲ, 7ನೇ ತಾರೀಕಿಗೆ ಠರಾವ್ ಪಾಸ್ ಮಾಡ್ಕೊಡೋದು ಜವಾಬ್ದಾರಿ ನಾವು. 7ನೇ ತಾರೀಕು ಮಾಡಿಕೊಟ್ಟಿಸಿ ನಾವು ಸರ್ಕಾರದ ನಿಯಮ ಅನುಸಾರ ಪ್ರಕಾರ ಅವರು ಬಾಬಾ ಸಾಹೇಬ್ ಅಂಬೇಡ್ಕರ್ ನಮ್ಗ ಎಲ್ಲ ಅಧಿಕಾರ ಕೊಟ್ಟವರು, ಇದು ಸಂವಿಧಾನ ಬರ್ದವ್ರು. ಅವರಿಗೆ ಆ ಸಂವಿಧಾನದಲ್ಲಿ ಕೊಡ್ಸೋದು ಬೇಡ. ನಾವು ಸಂವಿಧಾನವಾಗಿ ವಿಜೃಂಭಣೆಯಿಂದ ಎಲ್ಲ ಸಮಕ್ಷಮ ತಂದ್ಕಿಸಿ ಕೊಡ್ಸೋದು ವ್ಯವಸ್ಥೆ ನಾವು ಮಾಡೋಣ. ಮಾನ್ಯ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು ಎಂ.ಬಿ. ಪಾಟೀಲ್ ಸಾಹೇಬರು ಮತ್ತು ಡಿಸಿ ಅವರು ಮತ್ತು ಶಾಸಕರು ಎಲ್ಲರೂ ತಗೊಂಡ್ಕಿಸಿ ನಾವು ಏನೈತಿ ಬಡಾಬಡಿ ವಿಶ್ವಾಸ ತಗೊಂಡು ಎಲ್ಲ ಸರಿಯಾಗಿ ಮಾಡ್ಕೊಡ್ತೀವಿ ಅಂತ ತಮ್ಮಲ್ಲಿ ನಾನು ಈ ಆಶ್ವಾಸನೆ ಕೊಡಕತ್ತೀನಿ. ಅಕಸ್ಮಾತ್ ನಿಮ್ಗೆ ಏನಾದ್ರು ಡೌಟ್ ಇತ್ತಂದ್ರೆ ಇವತ್ತಿನ ಡೇಟ್
ಮಾಡ್ಕೊಡ್ರಿ.
ಇದೇ ಇವತ್ತಿನ ಡೇಟ್ನಾಗ ನಿಮ್ಗೆ ಬರೋದನ್ನು ಕೊಡ್ತೀವಿ.
Okay, okay,
ಅದಕ್ಕೆ ನೀವು ತಲೆ.
ನಿಮ್ ಏನ್ FIR ಆಗ್ಯಾವ,
ಚಪ್ಪಲಿ ಯಾರು ಹಾಕ್ಬೇಡ್ರಿ.
ನಿಮ್ ಏನ್ FIR ಆಗ್ಯಾವ, ನಾವು ಅದು ತೆಗೆದು ಒಳ್ಳೆ ತಕ್ಕೊಂಡು. ನೀವು ಯಾರು ವೈಮನಸ್ ಮಾಡ್ಕೋಬೇಡ್ರಿ. ನಿಮ್ ಜೊತೆಲೆ ನಾವು 35 ಸದಸ್ಯರು ನಿಮ್ ಕೂಡ. ಆಮೇಲೆ ಎಲ್ಲಾರು ಬಾಬಾ ಸಾಹೇಬ್ ಬಗ್ಗೆ ಅಪಾರ ಗೌರವ ಅದ. ಆಮೇಲೆ ನಿಮ್ ಕಾನೂನು ಚೌಕಟ್ಟು ಒಳಗೆ ಏನ್ ಕೂಡಿಸ್ಬೇಕಾಗೈತಿ, ನಾವು ಏನೇ ಇಲ್ಲೇ ಕೂಡಿಸ್ಬೇಕಾದ್ರೆ ಎಲ್ಲ ಹೊರಗಿನ ಆವರಣದಲ್ಲಿ ಕೂಡಿಸ್ತಾ ಉಂಟು. ಇಲ್ಲಿ ಒಳಗೆ ಯಾವ್ದು ಕೂಡಿಸೋದಿಲ್ಲ. ಯಾವ್ದು ಮಳ 7ನೇ ತಾರೀಕನ್ನ ಹೆಂಗೈತಿ, ನಾವು ಪೂಜೆ ಮಾಡೋಣ, ನೀವು ಪೂಜೆ ಮಾಡೋಣ, ಎಲ್ಲಾರು ಕೂಡಿ ಪೂಜೆ ಮಾಡೋಣ. 7ನೇ ತಾರೀಕು ಠರಾವ್ ಆದ್ಮೇಲೆ ನಾವು ತೆರವುಗೊಳಿಸಾವ್.
ಮೂರ್ತಿ ತಂದಿಟ್ಟ
ಸರಿಯಪ್ಪ.
ಹಾ, ಸರಿ.
Buddhaṃ saraṇaṃ gacchāmi. Dhammaṃ saraṇaṃ gacchāmi. Saṅghaṃ saraṇaṃ gacchāmi. Dutiyampi buddhaṃ saraṇaṃ gacchāmi. Dutiyampi dhammaṃ saraṇaṃ gacchāmi. Dutiyampi saṅghaṃ saraṇaṃ gacchāmi. Tatiyampi buddhaṃ saraṇaṃ gacchāmi. Tatiyampi dhammaṃ saraṇaṃ gacchāmi. Tatiyampi saṅghaṃ saraṇaṃ gacchāmi. Pāṇātipātā veramaṇī sikkhāpadaṃ samādiyāmi. Adinnādānā veramaṇī sikkhāpadaṃ samādiyāmi. Mūsavādā veramaṇī sikkhāpadaṃ samādiyāmi. Musāvādā veramaṇī sikkhāpadaṃ samādiyāmi. Surāmerayamajjapamādaṭṭhānā veramaṇī sikkhāpadaṃ samādiyāmi. Sādhu, sādhu, sādhu.
Baba Saheb Ambedkar ಅವರಿಗೆ.
Saṅghaṃ namāmi, saṅghaṃ namāmi.
ಮಹಾನ್ ಭಗವಾನ್ ಗೌತಮ ಬುದ್ಧ ಕಿ ಜೈ. ಪರಮ ಪೂಜ್ಯ ಬೋಧಿಸತ್ವ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಜೈ. ಜೈ ಭೀಮ್. ಜೈ ಭೀಮ್. ಜೈ ಪ್ರಬುದ್ಧ ಭಾರತ್.
ಜೈ, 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 ಜೈ.